ಇನ್ನೊಂದು ಮೇನ್ ಪವಾಡ ಅಂದ್ರೆ ಈ ಮಠಕ್ಕೆ ಭಕ್ತರ ಸಂಖ್ಯೆ ಹೆಚ್ಚು. ಮತ್ತೆ ಈ ಮಠದೊಳಗೆ ಏನಾದರೂ ಕತ್ತೆ ನುಡಿದ್ರು ಖರೆ, ಕರಿ ಕಲ್ಮೆ ಬಿಳಿಗೆರೆ ಇದ್ದಂಗೆ ಅವ್ರ ಮಾತು. ಯಾಕಷ್ಟು ನಂಬಿಕೆಪ್ಪ ಅಂತಂದ್ರ ಅಂತ ಮಠಕ್ಕೊಂದು ಶಕ್ತಿ ಐತೆ. ಆ ಜಾಗಕ್ಕೆ 11 ಜನ ಶಕ್ತಿ ಪುರುಷರ ಶಕ್ತಿ ಐತಿ. 11ರ ಮುಂದೆ ಇನ್ನೊಂದಿಲ್ಲ, 11 ಜನ ತತ್ಪುರುಷ ಶಕ್ತಿ ಐತಿ. ಅದಕ್ಕಾಗಿ ಜನ ಎಷ್ಟು ನಡ್ಕೋತಾರ. ಅವಾಗ ಹಿರಿಯರು ಹೇಳ್ತಿದ್ರು, ಎಷ್ಟು ಒಬ್ರು ಗಂಡು ವೇಷಧಾರಿಗಳು ಹೆಣ್ಣು ವೇಷ ಹಾಕೊಂಬಂದ್ರ ಅಂದ್ರೆ ಸದಾಶಿವಪ್ಪನ ಪರೀಕ್ಷೆ ಮಾಡ್ಲಿಕ್ಕೆ ಬಂದಾಗ ಅವ್ರು ಗಂಡು ವೇಷಧಾರಿಗಳು ಹೆಣ್ಣು ವೇಷ ಹಾಕೊಂಬಂದ್ರತ್ತ. ಯಪ್ಪ ನಮಗೆ 10 ವರ್ಷ ಆಗೈತಿ ಮಕ್ಕಳೇ ಇಲ್ಲ ಅಂತಂದ್ರ. ಮತ್ತೆ ಇವ್ ತ್ರಿಕಾಲಜ್ಞಾನಿ ಮುಂದೆ ಹೌದು ಅಡ್ವಾನ್ಸ್ ಹೇಳ್ತಿರ್ತಾನ. ಇವತ್ತು ಈ ವ್ಯಕ್ತಿಗಳು ಬರ್ತಾರ ಅನ್ನೋದು ಅಡ್ವಾನ್ಸ್ ಗೊತ್ತಿರ್ತೈತೆ. ಇವು ಈ ದಿಕ್ಕಿಂದ ಇಂಥ ಮಳೆ ಆಕತಿ, ಈ ದಿಕ್ಕಿಗೆ ಇಂಥ ಗಾಳಿ ಬರ್ತೈತೆ, ವಿಷ ಗಾಳಿ ಬೀಸ್ತೈತೆ, ಈ ದಿಕ್ಕಿಗೆ ಬೆಂಕಿ ಬೀಳ್ತೈತೆ, ಇಂಥದ್ದು ಅಡ್ವಾನ್ಸ್ ಗೊತ್ತಿರ್ತೈತೆ. ಅದಕ್ಕೆ ಮೂರು ಲೋಕದ ಗಂಡ ಅನ್ಸ್ಕೊಂಡು ನಾವು ಮೂರು ಲೋಕದಾಗ ಏನ್ ನಡೀತೈತಿ ಲೆಕ್ಕ ಕುತ್ತಲ್ಲೇ ಹೇಳ್ತಾನೆ ಇಲ್ಲಿ. ಹಿಂಗ ಆಗೋ ಟೈಮ್ನಾಗ ಗೊತ್ತಾತ, ಇವ್ ನಾನು ಪರೀಕ್ಷೆ ಮಾಡಕ್ ಬಂದಾರು ಅಂತ ಗೊತ್ತಾತ. ಗೊತ್ತಾದಾಗ ಹೇಳ್ತಾನತ್ತ, ಅವ್ರ ಹೇಳ್ತಾರ, ಇಲ್ಲಪ್ಪ ನಮ್ಗೆ 10 ವರ್ಷ ಆಗೈತಿ ಮಕ್ಕಳಾಗ ಕೊಡು ಅಂತ. ಬ್ಯಾಡ ಹೋಗ್ರು ಅಂತ ಹೇಳ್ತಾನಂತ. ಏ ಇಲ್ಲಪ್ಪ ನಂಗೆ ಬೇಕಾತನತ್ತ. ಬೇಕಂದಾಗ ಏನಂತ ಒಂದು ಮಾತು ಹೇಳ್ತಾನಂತ, ಸತ್ಯ ಶರಣರು ಮಾತಾಡೋದಿಲ್ಲ, ಸತ್ಯ ಶರಣರು ಮಾತಾಡೋದಿಲ್ಲ, ಮಾತಾಡಿದ್ರೆ ಹುಸಿ ಹೋಗುದಿಲ್ಲ. ಮಕ್ಕಳ ಕೊಟ್ಟು ಹೋಗಂತೇಳಿ ದುಬದಾಗ ಏನ್ ಚಪ್ಪರಿಸಿದಲ್ಲ, ಚಪ್ಪರಿಸ್ರು ಹೋಗ್ರಿ ಮಕ್ಕಳ ನೀ ಹಡಿತಿ ಹೋಗಂದ. ಇವ್ರು ಹೊರಗೆ ಹೋಗಿ ಮುತ್ಯಾನ ಅನ್ಕ ಮಾಡ್ಕೋತ ಹೋದ್ರು. ಅನ್ಕ ಮಾಡ್ಕೋತ ಹೋದಾಗ ಅದು 4 ತಿಂಗಳಿಗೆ ತನ್ನ ಕೆಲಸ ಚಲೋ ಮಾಡ್ತಂತ. ಯಪ್ಪ ನಮ್ದು ತಪ್ಪಾಗೈತಿ ಅಂದ್ರತ್ತ ಹೇಯ್ದಂತ ಬಬಲಾದಿಯವ್ರ ಬಾಯಿ ಬಾಯಿ ಬಬಲಾದಿ, ತಾಯಿ ಸೀತಿ ಮನಿ, ನುಡಿ ಕೊಡೆಕಲ್ಲ, ನಿಂದೆ ಮಾಡಿದರ ಮುರಿಯತಾಳ ಹಲ್ಲ. ಈ ಜಗದೊಳಗೆ ನಾವು ಒಮ್ಮೆ ವಚನ ಕೊಟ್ಟರೆ ಹೊಳೆ ತಕೊಳಕ್ ಬರುದಿಲ್ಲ ಅಂತ ಹೇಳಿದ ತಕ್ಷಣ ಅವ್ರು ಏನ್ ಮಾಡ್ತಾರೆ, 4 ತಿಂಗಳಿಗೆ ಬಸರಾಗಿ ಮುಂದೆ 9 ತಿಂಗಳ ನಂತರ ಚೋಳಿನ ಗತೆ ಬೆನ್ನು ಹುರಿಲಿ ಹಡದು ಸತ್ತೊಕ್ಕಾರ. ಅದಕ್ಕೆ ಈ ಬಬಲಾದೇವರಿಗೆ ಗಂಡಸು ಮಕ್ಕಳ ಕೊಟ್ಟವಪ್ಪ ಇವ, ತ್ರಿಕಾಲ ಜ್ಞಾನಿ, ಸಿದ್ಧಿ ಪುರುಷ, ಮೂರು ಲೋಕದ ಒಡೆಯ, ಮೂರು ಲೋಕದ ಅಧಿಪತಿ ಅಂತೇಳಿ ಹಲವಾರು ನಾಮಗಳಿಂದ ಸದಾಶಿವಪ್ಪನ ವರ್ಣಿಸ್ತಾರೆ.